Janarakshaka ಸುದ್ದಿ ಮನೆಯಿಂದ ನಾಗರಾಜ್ BR. ನೋಡಿ ವೀಕ್ಷಕರೇ, ಈ ದಿನ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯಿತಿಯ KDP ಸಭೆ ನಡೆಯುತ್ತೆ. ಆದರೆ ನಮ್ಮ ಚೇಳೂರು ತಾಲೂಕಿನ ನಮ್ಮ ಚಾಕ್ವೇಲು ಗ್ರಾಮದ ರೈತರಿಗೆ ಅನ್ಯಾಯವಾಗಿದೆ ಎಂದು ಸುಮಾರು ರೈತರು ಅವರ ಒಂದು ಕಷ್ಟ ಸುಖಗಳ ದುಃಖಮಾನಗಳನ್ನು ಹಂಚಿಕೊಳ್ಳಲು ಸುಧಾಕರ್ ಅವರ ಹತ್ರ ಭೇಟಿ ನೀಡಿರ್ತಾರೆ. ಅದು ಏನಂದರೆ, ಈ ದಿನ ಅಂದರೆ ಒಂದು 4 ದಿವಸದ ಹಿಂದೆ ಸೆಂಟ್ರಲ್ ಫಾರೆಸ್ಟ್ ಅಂತ ಹೇಳಿ ಯಾರಿಗೂ ಮಾಹಿತಿ ನೀಡದೆ, ರೈತರಿಗೂ ನೋಟಿಸನ್ನು ಕೊಡದೆ, ಯಾವುದಾದ್ರೂ ಒಂದು ಅಲ್ಲಿ ಲೋಕಲ್ ಬಾಡಿ ಅಂದರೆ ನಮ್ಮ ಪಂಚಾಯಿತಿ PDOನಾಗಲಿ ಇಲ್ಲ ಜನಪ್ರತಿನಿಧಿಗಳಾಗಲಿ ಅವರು ಅರಿವು ಮೂಡಿಸಿ ಈ ರೈತರ ಒಂದು ಜಮೀನಿಗೆ ಬೇಲಿ ಹಾಕಬೇಕಾಗಿತ್ತು. ಆದರೆ ಅವರು ಅದನ್ನು ಮಾಡಿಲ್ಲ. ಆದರೂ ರೈತರು ಯಾವುದೇ ಒಂದು ರೀತಿಯಲ್ಲಿ ಅವರಿಗೆ ಪ್ರಶ್ನಾರ್ಥಕವಾಗಿ ಮಾತಾಡಿಲ್ಲ. ಆದರೆ ಎಷ್ಟೋ ಜನ ರೈತರ ಜಮೀನು ಫೆನ್ಸಿಂಗ್ ಆಗಿರೋದ್ರಿಂದ ನಾವು ಈ ಒಂದು ಏನು ಸೆಂಟ್ರಲ್ ಫಾರೆಸ್ಟ್ ಅವರು ಅಂತ ಹೇಳ್ಕೊಂಡವರು ಮಾಡಿರೋದಕ್ಕೋಸ್ಕರ ಅವರು ಭಯ ಬಿದ್ದು ನಮ್ಮ ರೈತರು ನಮ್ಮ ಉಸ್ತುವಾರಿ ಸಚಿವರ ಹತ್ರ ತಮ್ಮ ದೂರು ಸಲ್ಲಿಸಿರುತ್ತಾರೆ. ಅದನ್ನು ಆಧರಿಸಿ ನಮ್ಮ ಉಸ್ತುವಾರಿ ಸಚಿವರು ರೈತರ ಇದಕ್ಕೆ ಸಹಾಯ ಹಸ್ತ ನೀಡಲು ಅವರು ಮುಂದಾಗಿ ಈ ಒಂದು ವಿಷಯವನ್ನು DFO ಗಿರೀಶ್ರವರ ಗಮನಕ್ಕೆ ತಂದು ಈ ದಿನ ಸಭೆಯಲ್ಲಿ ಚರ್ಚೆ ಮಾಡಿದ್ದಾರೆ. DFO ಅವರು ಹೇಳಿದ್ದಾರೆ, ಯಾವುದೇ ಒಂದು ರೈತರಿಗೆ ನಾವು ಫೆನ್ಸಿಂಗ್ ಆಗಿದ್ರೂ ಅವರಿಗೆ ಉಳುಮೆ ಮಾಡಲು ಬಿಡುತ್ತೇವೆ ಅಂತ ಹೇಳಿದಾರಂತೆ. ಅದೇ ಮತ್ತು ಅವರೇ ಬಂದು ನಮ್ಮ ಚಾಕ್ವೇಲ್ ಗ್ರಾಮದ ಯಾವ ಯಾವ ರೈತರಿಗೆ ಅನ್ಯಾಯ ಆಗಿದೆ, ಎಲ್ಲೆಲ್ಲಿ ಏನು ಬೇಲಿ ಹಾಕಿದ್ದಾರೆ ಅದನ್ನು ನೋಡಿಕೊಂಡು ಹೋಗಿ ನನ್ನ ಕೈಯಲ್ಲಾದಷ್ಟು ಸಹಾಯ ಮಾಡುತ್ತೇನೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಅದರ ಫಲಶ್ರುತಿ ಮುಂದೆ ನೋಡಬೇಕಾಗುತ್ತೆ. ಇಷ್ಟರಲ್ಲೇ DFOರ್ನ ನಾವು ಕೇಳಿದಾಗ, ಪತ್ರಕರ್ತರು ಕೇಳಿದಾಗ, ಇಲ್ಲ ನಿಮ್ಮೂರಿಗೆ ಬಂದು ನಾವು ಸರ್ವೆ ಮಾಡಿಸಿ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನೋಡೋಣ ವೀಕ್ಷಕರೇ. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕೂಡ ನಡೀತದೆ ಇಷ್ಟರಲ್ಲೇ, ಅದನ್ನು ತಾವು ನೋಡಬಹುದು ವೀಕ್ಷಕರೇ. ಸುಧಾಕರ್, MC Sudhakar ಅವರು ಈಗ ಪತ್ರಿಕಾಗೋಷ್ಠಿ ಮಾಡ್ತಾರೆ, ತಾವು ನೋಡಬಹುದು ವೀಕ್ಷಕರೇ.
ಹಿಂದೆ ದೊಡ್ಡ ದೊಡ್ಡ ಕ್ವಾರಿ ಸೈಟ್ಸಲ್ಲಿ ನೀರು ಶೇಖರಣೆ ಆಗ್ತದೆ. ಈಗ ಮೆಡಿಕಲ್ ಕಾಲೇಜು ಆವರಣದಲ್ಲಿ ನೀವು ನೋಡ್ಬೋದು, ಒಂದು ದೊಡ್ಡ ಕ್ವಾರಿ ಸೈಟ್ ಇದೆ. ಸುಮಾರು ಒಂದು ನನಗನ್ಸುತ್ತೆ 100 ಅಡಿ ಮೇಲೆ, 120 ಅಡಿ ಮೇಲೆ ಇದೆ ಅದು ಆಳ. ಅದೇ ದೊಡ್ಡ ಆಳ, ಭಾಳ ಆಳ ಇದೆ. ಇಂಥದ್ದೆಲ್ಲ ಭಾಳ ಒಂದು ತೊಂದರೆ ಸಮಸ್ಯೆಗೆ ಅಥವಾ ಏನಾದರೂ ಅಥವಾ ಅಪಘಾತಗಳಾಗುವಂಥದ್ದಕ್ಕೆ ಭಾಳ ಏನೋ ಇರ್ತಕ್ಕಂಥದ್ದು. ಈಗ ಅದನ್ನು ಕೂಡ ನಾವು ಎಚ್ಚರಿಕೆ ಕೊಡೋದ್ರ ಜೊತೆಗೆ ಇದಕ್ಕೆ ಮುಂದಿನ ಅವರು MP ಅವರು ಹೇಳಿದ್ರು ತಂತಿ ಬೇಲಿ ಹಾಕುವಂಥದ್ದಕ್ಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರಿಗೆ ಸಂಬಂಧಪಟ್ಟ ಮಂತ್ರಿಗಳು, ಕೇಂದ್ರ ಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳಿದ್ರು ಸಭೆಯಲ್ಲಿ. ನಾವು ಸಹ ಅಷ್ಟೇ, ಈಗ ಕಡ್ಡಾಯವಾಗಿ ಕೃಷಿ ಹೊಂಡಗಳಿಗೆ ಹಾಕುವಂಥದ್ದು ಮತ್ತು ಇದ್ರ ಬಗ್ಗೆ ತಿಳುವಳಿಕೆ ಮೂಡಿಸುವಂಥ ಕೆಲಸ ಆಗುತ್ತೆ ಅಂತ ಹೇಳಿದ್ವಿ. ಮತ್ತು ಈಗ ನಮ್ಮ ಇದು ಏನು ಸಾಯಿಲ್ ಕ್ವಾಲಿಟಿ, ಏನು ನಮ್ಮ ಭೂಮಿಯ ಫಲವತ್ತತೆ ಬಗ್ಗೆ ಈಗಾಗಲೇ ಮೊಬೈಲ್ ವಾಹನ ಫಲವತ್ತತೆ ಪರೀಕ್ಷೆ ಮಾಡುವಂಥ ಕೆಲಸ ಮತ್ತೊಂದು ಆಗ್ತಾ ಇದೆ. ಈಗ ಅದನ್ನು ಕೂಡ ಇಷ್ಟೇ, ಈಗ ನಾವು ಒಂದು ವ್ಯವಸ್ಥಿತವಾಗಿ ಆಗಬೇಕು ಮತ್ತು ಅದನ್ನು ಎಲ್ಲರಿಗೂ ಮಾಹಿತಿ ಹೋಗಬೇಕು, ರೈತರಿಗೆ ಮಾಹಿತಿ ಹೋಗಬೇಕು ಅಂತಕ್ಕಂಥದ್ದು. ಇದು ಸ್ವಲ್ಪ ನಾವು ಅದ್ರ ಬಗ್ಗೆ ಕೂಡ ಇವತ್ತು ಮಾಹಿತಿಯನ್ನು ಬೆಳಕನ್ನು ಚೆಲ್ತಕ್ಕಂಥ ಮತ್ತು ಒಂದು ವೈಜ್ಞಾನಿಕವಾಗಿ ಆಗಬೇಕು. ಸುಮ್ಮನೆ ಎಲ್ಲೋ ಯಾರ್ದೋ ಹೋದರೆ ಬಂದರು ಹೋಗಲಿ ಅಂತದ್ದು ಬೇಡ. ಆಗಿಂದಾಗೆ ಫಲವತ್ತತೆ ಪರೀಕ್ಷೆ ಆಗಬೇಕು, ರೈತರಿಗೆ ಅದಕ್ಕೆ ಸೂಕ್ತ ಮಾರ್ಗದರ್ಶನ ನೀಡುವಂಥದ್ದು ಆಗಬೇಕು ಅಂತ ಮಾತಾಡಿದ್ವಿ. ಇನ್ನು ಉಳಿದಾಗೆ ಈಗ ಇನ್ಸೂರೆನ್ಸ್ ಬಗ್ಗೆನೂ ಈಗ ಚರ್ಚೆ ಆಯಿತು. ಬಾಗೇಪಲ್ಲಿದು ಒಂದು ವಿಚಾರ, ಅಲ್ಲಿರ್ತಕ್ಕಂಥ ಶಾಸಕರು ಹೇಳಿದ್ರು, ಆ ಪ್ಲಾಟ್ಸು ಸರ್ವೆ ಮಾಡೋಕ್ಕೆ ಹೋದಾಗ ಅಲ್ಲಿ ಇನ್ಶೂರೆನ್ಸ್ ಹೋದಾಗ ಒಂದು ಕಡೆ ನೀರು ಹಾಯಿಸಿರ್ತಾರೆ, ಒಂದು ಕಡೆ ಮಳೆ ಆಧಾರಿತವಾಗಿ ಬೆಳೆ ಬೆಳೆದಿರ್ತಾರೆ. ಅಲ್ಲಿ ಹೋದಾಗ ಏನಾಗುತ್ತೆ, ನೀರು ಹಾಯಿಸಿರ್ತಕ್ಕಂಥದ್ದು ಪ್ಲಾಟ್ ನೋಡಿ ಇಲ್ಲೆಲ್ಲ ಚೆನ್ನಾಗಿದೆ, ಇವ್ರದ್ದೇನೋ ತಪ್ಪಾಗಿದೆ ಅಂಥೇಳಿ ಆ ಥರ ತಪ್ಪು ಗ್ರಹಿಕೆಯಾಗಿ ಇನ್ಶೂರೆನ್ಸ್ಗೆ ಯೋಗ್ಯ ಇಲ್ಲದಿರ್ತಕ್ಕಂಥ ಸಮಸ್ಯೆಗಳು ಆಗ್ತಾ ಇದ್ದಾವೆ. ಅದ್ರ ಬಗ್ಗೆ ಕೂಡ ನಾವು ಚರ್ಚೆ ಮಾಡಿದ್ದೀವಿ. ಇನ್ನು ಉಳಿದಾಗೆ ಈಗ ಏನು ಕುಡಿಯೋ ನೀರಿನ ಮೂಲಗಳು ಅನ್ನೋದಕ್ಕಿಂತ ಈಗ ಅಂತರ್ಜಲ ವೃದ್ಧಿ ಮಾಡುವಂಥ ವಿಚಾರದಲ್ಲಿ ಸ್ವಲ್ಪ ಚರ್ಚೆ ಆಯಿತು. KC valley, HN valley ಬಗ್ಗೆ ಕೆಲವು ಅವ್ರದ್ದೇ ಆದಂಥ ಅಭಿಪ್ರಾಯಗಳು, MP ಅವರು ಒಂದು ಅಭಿಪ್ರಾಯ ಹೇಳ್ತಾರೆ, ರವಿ ಅವರು ನಮ್ಮ ಶಿಡ್ಲಘಟ್ಟ ಶಾಸಕರು ಹೇಳ್ತಾರೆ. ಒಟ್ಟಾರೆಯಾಗಿ ಈಗ ನಾವು ಅದಕ್ಕೆ ಸೂಚನೆ ಕೊಟ್ಟಿದ್ದೀವಿ ಹಾರ್ಟಿಕಲ್ಚರು, ಅಗ್ರಿಕಲ್ಚರ್ ಅವ್ರಿಗೆ ಮತ್ತು ಅನಿಮಲ್ ಹಸ್ಬೆಂಡ್ರಿ ಅವ್ರಿಗೆ, ಏನೋ ಅವ್ರಿಗೂ ಕೂಡ ಪಶುಸಂಗೋಪನಾ ಇಲಾಖೆಯವ್ರಿಗೂ ಕೂಡ ನಾವು ಸೂಚನೆ ಕೊಟ್ಟಿದ್ದೀವಿ. ಈಗ ಅದರ ಅಕಸ್ಮಾತ್ ಅಲ್ಲೇನಾದರೂ ಕೆರೆಗಳ ಪಕ್ಕದಲ್ಲೇ ಬೋರ್ವೆಲ್ ಇರುವಂಥದ್ದು, ಕೆರೆಯಲ್ಲಿರುವಂಥ ಬೋರ್ವೆಲ್ ಇರುವಂಥದ್ದು ಅದೇನಾದರೂ ಕಲುಷಿತ ಆಗಿದೆಯಾ, ಆ ಥರ ಏನಾದರೂ ಆಗಿದೆಯಾ, ಅದರ ಪರಿಣಾಮಗಳೇನಾಗಿದೆ, ಇದನ್ನು ಸ್ವಲ್ಪ ಅವರು ಏನು ಅಭಿಪ್ರಾಯಗಳು ವ್ಯಕ್ತಪಡಿಸಿದ್ದಾರೆ. ಏಕಾಏಕಿ ಸರಾಸಗಟಾಗಿ ಅದು ಸರಿ ಇಲ್ಲ ಮತ್ತೊಂದು ಅನ್ನುವಂಥದ್ದು ಅದು ರಾಜಕೀಯ ವಾದ ವಿವಾದ, ಅದು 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 ಹಿಂದೆಯಿಂದ ಇದೆ. ಅದ್ರ ಬಗ್ಗೆ ನಾವು ಇಲ್ಲಿ ಸಭೆಯಲ್ಲಿ ನಮ್ಮ ರಾಜಕೀಯ ವಿಚಾರಗಳನ್ನು ನಾನು ಹೆಚ್ಚು ಅದಕ್ಕೆ ಒತ್ತು ಕೊಡುವಂಥದ್ದು, ಅದಕ್ಕೆ ಹೆಚ್ಚು ಅದಕ್ಕೆ ಟೀಕೆ ಟಿಪ್ಪಣಿಗಳು ಮಾಡುವಂಥದ್ದಕ್ಕೆ ಹೋಗಲ್ಲ. ವೈಜ್ಞಾನಿಕವಾಗಿ ಈಗಾಗಲೇ ಭಾಳಷ್ಟು ಸಂಸ್ಥೆಗಳು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸು ನಿಖರವಾಗಿ ಇವರೆಲ್ಲ ಆಗಿದ್ದಾಗಿ ಅದರ ಪರೀಕ್ಷೆ ಮಾಡ್ತಾ ಇದ್ದಾರೆ. ಈಗ ಮಾನವ ಮಾಡ್ತಕ್ಕಂಥ ಹಲವಾರು ತಪ್ಪುಗಳಿದ್ದಾವೆ. ಮಾನವ ಈಗ ಅಲ್ಲಿ ಶುದ್ಧೀಕರಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರಿಯಾದ ರೀತಿ ಅದು ಶುದ್ಧೀಕರಣ ಆಗದೇ ಇರ್ತಕ್ಕಂಥ ಉದಾಹರಣೆಗಳು ಇದ್ದಾವೆ. ಆದರೆ ನಿರಂತರವಾಗಿ ಡೈಲಿ ಡೇ ಟು ಡೇ ಬೇಸಿಸಲ್ಲಿ ಅದನ್ನು ಮಾನಿಟರ್ ಮಾಡೋದಾಗಿದೆ. NGT ಅವ್ರಿಗೂ ಆಗಿದ್ದಾಗೆ ವರದಿ ಕೊಡುವಂಥದ್ದಾಗಿದೆ. ಆದರೆ ಕೆಲವರಿಗೆ ಒಂದು ಪೂರ್ವಗ್ರಹಿತವಾದಂಥ ಆಲೋಚನೆಗಳು ಇರ್ತದೆ, ಏನೋ ಇದು ಸರಿ ಇಲ್ಲ, ಇದಾಗಬಾರ್ದು ಅಂತ. ನಾನು ಅದಕ್ಕೆ ಅದು ಅರಣ್ಯದ ಬಗ್ಗೆ ಎಲ್ಲ ಕೆಲವು ಉದಾಹರಣೆಗಳು ಕೊಟ್ಟೆ. ಅರಣ್ಯದಲ್ಲಿ ಯಾವುದೇ ರೀತಿ ಶುದ್ಧೀಕರಣ ಆಗಲ್ಲ. ಈಗ ಅಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳು ಅದು ಇದು ಎಲ್ಲ ಮಿಕ್ಸ್ ಆಗಿ ಎಲ್ಲ ನೀರಲ್ಲಿ ಹರ್ಕೊಂಡು ಬಂದು ಜರಿಯಾಗಿ ಹರಿಯುವಂಥದ್ದು, ನದಿಯಾಗಿ ಹರಿಯುವಂಥದ್ದು. ಅದರಿಂದ ಇವೆಲ್ಲ ವಿಚಾರಗಳನ್ನು ನೋಡಿದಾಗ ಇದಕ್ಕೆ ಎಲ್ಲೋ ಒಂದು ಕಡೆ ತಮ್ಮ ಅಭಿಪ್ರಾಯಗಳನ್ನು ತಮಗೆ ತಿಳಿದಿರ್ತಕ್ಕಂಥದ್ದು ಹೇಳೋದಕ್ಕೆ ಎಲ್ರಿಗೂ ಸ್ವಾತಂತ್ರ್ಯ ಇದೆ. ಜವಾಬ್ದಾರಿಯುತ ಸರ್ಕಾರವಾಗಿ ಅವ್ರು ಹೇಳಿರ್ತಕ್ಕಂಥ ವಿಚಾರಗಳನ್ನು ಪರಿಶೀಲನೆ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಅದರಿಂದ ನಾನು ಅವರೇನು ಕೆಲವು ವಿಚಾರಗಳನ್ನು ಮುಂದೆ ಇಟ್ಟಿದ್ದಾರೆ, ಕೆಲವು ಅನಿಸಿಕೆಗಳು ಅಥವಾ ಅವರು ಈ ಥರ ತೊಂದರೆ ಆಗಿದೆ ಅಂತಕ್ಕಂಥ ಭಾವನೆ ಇದೆ, ಅದನ್ನು ಕೂಡ ಪರಿಶೀಲನೆ ಮಾಡಿ ಸರಿಯಾದ ವರದಿ ಕೊಡಿ ಅಂತ ನಾನು ಹೇಳಿದ್ದೀನಿ. ಇನ್ನು ರೇಷ್ಮೆಗೆ ಸಂಬಂಧಪಟ್ಟಂತೆ ಈಗ ಶಿಡ್ಲಘಟ್ಟದಲ್ಲಿ ಮುಖ್ಯವಾಗಿ ಈಗ ರೇಷ್ಮೆ ಮಾರುಕಟ್ಟೆ ಮುಂದಿನ ತಿಂಗಳು ನಾವು ಮುಖ್ಯಮಂತ್ರಿಗಳ ಸಮಯವನ್ನು ಕೇಳ್ತಾ ಇದ್ದೀವಿ. ಅಲ್ಲಿ 200 ಕೋಟಿಯ ಹೈಟೆಕ್ ಮಾರುಕಟ್ಟೆ ಏನು ಪ್ರಾರಂಭೋತ್ಸವ ಆಗಬೇಕು. ಅದಕ್ಕೆ ಪೂರಕವಾಗಿ ಮಾರುಕಟ್ಟೆ ಏನು ವ್ಯವಸ್ಥೆ ಇದೆ ಅಂತ ಕೇಳಿ, ಯಾಕಂದರೆ ಭಾಳಷ್ಟು ಜನ ಮಾರುಕಟ್ಟೆಗೆ ಬರ್ತಾ ಇಲ್ಲ, ರೈತರು ನೇರವಾಗಿ ಅಲ್ಲೇ ವ್ಯಾಪಾರಸ್ಥರಿಗೆ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಮಾರುಕಟ್ಟೆ ಅಷ್ಟು ಬಂಡವಾಳ ಹಾಕಿ ನಾವು ನಾಳೆ ಬೆಳಗ್ಗೆ ಮಾರುಕಟ್ಟೆ ವ್ಯರ್ಥ ಆಯಿತು, ನಾಳೆ ಸಾರ್ವಜನಿಕರ ದುಡ್ಡು ಪೋಲಾಯಿತು ಅಂತಕ್ಕಂಥದ್ದು ಆಗಬಾರ್ದು ಅಂತೇಳಿ ಅದನ್ನು ಯಾವ ರೀತಿ ಸುಧಾರಣೆ ಮಾಡ್ಬೋದು ಅಂತೇಳಿ ಅದ್ರ ಬಗ್ಗೆ ಕೂಡ ಭಾಳಷ್ಟು ಚರ್ಚೆ ಮಾಡಿದ್ವಿ. ಒಟ್ಟಾರೆಯಾಗಿ ಈಗ ಈ ಹಲವಾರು ವಿಚಾರಗಳ ಜೊತೆಗೆ ಇವತ್ತು ಪರಿಭಾವಿತ ಅರಣ್ಯ ಡೀಮ್ಡ್ ಫಾರೆಸ್ಟ್ ಜೊತೆಗೆ ಏನು ಈಗ ಸರ್ಕಾರ ಮಾರ್ಚ್ ತಿಂಗಳಲ್ಲಿ ಒಂದು ಸರ್ಕ್ಯುಲರ್ ಒಂದು ಕಳಿಸಿದೆ, ಒಂದು ಇದನ್ನು ಆದೇಶವನ್ನು ಮಾಡಿದೆ 6/3/2025. ನಾವು ಒಂದೂವರೆ ವರ್ಷದಿಂದ ಏನೇನು ಪ್ರಯತ್ನ ಮಾಡಿದ್ವಿ ಅದಕ್ಕೆ ಪೂರಕವಾಗಿ ಸುಪ್ರೀಂ ಕೋರ್ಟ್ ಅವರು ಸಹ ಮತ್ತೊಂದು ಅವಕಾಶ ಕೊಟ್ಟಿದ್ದಾರೆ. ಬರೀ ಡೀಮ್ಡ್ ಫಾರೆಸ್ಟ್ಗೆ ಕೊಟ್ಟಿಲ್ಲ, ಎಲ್ಲ ವಿಧವಾದಂಥ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಭೂಮಿಗೆ ಸಂಬಂಧಪಟ್ಟಂತೆ ಒಂದು ವಿಸ್ತೃತವಾದಂಥ ಒಂದು ಅಧ್ಯಯನ ಆಗಬೇಕು ಮತ್ತು ಅದಕ್ಕೆ ಮಾನದಂಡಗಳನ್ನು ಫಿಕ್ಸ್ ಮಾಡಿ ಕೊಟ್ಟಿದೆ. ಈಗ ಅದು ರಾಜ್ಯ ಮಟ್ಟದ ಸಮಿತಿ, ರೀಜನಲ್ ಸಮಿತಿ, ಪ್ರಾಂತೀಯ ಸಮಿತಿ ಮತ್ತು ಜಿಲ್ಲಾ ಮಟ್ಟದ ಸಮಿತಿ ಮತ್ತು ಜಿಲ್ಲೆಗೆ ಬಂದಂಥ ಸಂದರ್ಭದಲ್ಲಿ ಅದು ತಾಲೂಕು ಮಟ್ಟದ ಸಮಿತಿ ಮತ್ತು ಗ್ರಾಮ ಪಂಚಾಯಿತಿ ಅಥವಾ ರೆವೆನ್ಯೂ ಡಿವಿಷನ್ಗೆ, ರೆವೆನ್ಯೂ ಏರಿಯಾಗೆ, ವಿಲೇಜ್ ಅಥವಾ ನಮ್ಮ ಆರ್ಐಗೆ ಇರ್ತಕ್ಕಂಥ ಆ ಒಂದು ರೆವೆನ್ಯೂ ಏರಿಯಾಗೆ ಪಟ್ಟಂತೆ ಒಂದು ಸಮಿತಿ ಮಾಡಿದ್ದಾರೆ. ಇವೆಲ್ಲದರ ಬಗ್ಗೆ ಈಗ ಏನೇನು ಮಾಡಬೇಕು ಮಾಹಿತಿ, ಯಾಕಂದರೆ ನಾವು 6 ತಿಂಗಳಲ್ಲಿ ವರದಿ ಕೊಡಬೇಕು. ಆ ವರದಿಯನ್ನು ಇವತ್ತು ನಮ್ಮ ಜಿಲ್ಲೆಯಲ್ಲಿ 20,000 ಹೆಕ್ಟೇರ್ ಏನು ಪರಿಭಾವಿತ ಅರಣ್ಯ ಅಂತ ಆಗಿದೆ. ಇದ್ರ ಜೊತೆಗೆ ಕೆಲವು ರಿಸರ್ವ್ ಫಾರೆಸ್ಟು ಮತ್ತೊಂದರಲ್ಲಿ ಕೂಡ ಈಗ ಎಕ್ಸ್ಟೆಂಟು ನೋಟಿಫಿಕೇಷನಲ್ಲಿ 100 ಎಕರೆ ಇದ್ದರೆ ಅವರು 125 ಎಕರೆ ಪೊಸಿಷನಲ್ಲಿ ಇರ್ತಾರೆ, RTCಯಲ್ಲಿ ಎಂಟ್ರಿ ಇರ್ತದೆ. ಇದೆಲ್ಲ ಸ್ವಲ್ಪ ಸರಿ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಇವನ್ನೆಲ್ಲವನ್ನು ನಾವು ಸಮಗ್ರವಾಗಿ ವರದಿ ರೆಡಿ ಮಾಡಿ ಜಿಲ್ಲಾ ಅಧಿಕಾರಿಗಳ ಒಂದು ಸಭೆ ಏನಿದೆ, ಸಮಿತಿ ಏನಿದೆ, ಅದು ನನ್ನ ಗಮನಕ್ಕೆ ತರ್ತಾರೆ, ಜಿಲ್ಲಾ ಮಂತ್ರಿಗಳ ಗಮನಕ್ಕೆ ತಂದು ನಾವು ನಂತರ ಅದನ್ನು ಇದೇ ರೀತಿ KDP ಮೀಟಿಂಗಲ್ಲಿ ಅದನ್ನು ಮಂಡಿಸಿ KDP ಮೀಟಿಂಗಲ್ಲಿ ಅದನ್ನು ಅನುಮೋದನೆ ಮಾಡಿ ಮತ್ತು ರಾಜ್ಯ ಮಟ್ಟದ ಸಮಿತಿಗೆ ನಾವು ಕಳಿಸ್ಬೇಕಾಗುತ್ತೆ. ರಾಜ್ಯ ಮಟ್ಟದಲ್ಲಿ ವಿವಿಧ ಹಂತಗಳಲ್ಲಿ ಅದು ಕ್ಲಿಯರ್ ಆಗಿ ಅದು ನಂತರ ಕ್ಯಾಬಿನೆಟ್ ಮುಂದೆ ಬಂದು ಮತ್ತು ಅದು ಕೇಂದ್ರ ಸರ್ಕಾರದ ಮುಖಾಂತರ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಆಗಬೇಕಾಗುತ್ತೆ. ಇದಿಷ್ಟು ಪ್ರಕ್ರಿಯೆಗಳು ನಾವು ಮಾಡಬೇಕಾಗುತ್ತೆ. ಅದರಿಂದ ಈಗ ಮಧ್ಯಾಹ್ನದವರೆಗೂ ನಡೆದಂಥ ಚರ್ಚೆಯಲ್ಲಿ ಇಷ್ಟು ವಿಚಾರಗಳನ್ನು ನಾವು ಚರ್ಚೆ ಮಾಡಿದ್ದೀವಿ.
ಮಧ್ಯಾಹ್ನದ ನಂತರ ಕುಡಿಯೋ ನೀರಿಗೆ ಸಂಬಂಧಪಟ್ಟಂತೆ ಮತ್ತು ಬಿ ಖಾತಾ ಮುನ್ಸಿಪಾಲ್ಟಿಯಲ್ಲಿ ಏನು ಬಿ ಖಾತಾ ಅಭಿಯಾನ ಆಗ್ತಾ ಇದೆ, ಅದು ಎಷ್ಟು ಮಟ್ಟಿಗೆ ಆಗಿದೆ ಅಂತಕ್ಕಂಥದ್ದು, ಇವೆಲ್ಲ ಈ ಕೆಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದನ್ನು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಈಗ ನಂತರ ಮಧ್ಯಾಹ್ನದ ನಂತರ ಇದನ್ನು ಮಾತಾಡ್ತೀವಿ.
ಸರ್, ಮೂರನೇ ಹಂತದ ಶುದ್ಧೀಕರಣ.
ಈಗ ಮೂರನೇ ಹಂತದ ಶುದ್ಧೀಕರಣದ ಬಗ್ಗೆ ಕೆಲವರು ಚರ್ಚೆ ಮಾಡಿದ್ರು. ನೋಡಿ, ಈಗ ನಾನು ಹೇಳುವಂಥದ್ದು ಭಾಳಷ್ಟು ಇದು ವೈಜ್ಞಾನಿಕವಾಗಿ ಸ್ವಲ್ಪ ಯೋಚನೆ ಮಾಡಬೇಕು. ಮೂರನೇ ಹಂತದ ಶುದ್ಧೀಕರಣ ಮಾತಾಡುವಷ್ಟು ಸುಲಭ ಅಲ್ಲ. ಇವತ್ತು ಸುಮಾರು ನನಗೆ ತಿಳಿದಾಗೆ HN ವ್ಯಾಲಿಗೆ ಸುಮಾರು 800 ಕೋಟಿ, KC ವ್ಯಾಲಿಗೆ ಸುಮಾರು 1300 ಕೋಟಿ, KC valley ಎರಡನೇ ಹಂತಕ್ಕೆ ಸುಮಾರು 400 ಚಿಲ್ಲರೆ ಕೋಟಿ. ಈಗ ಮತ್ತೆ ಈಗ HN valley ಎರಡನೇ ಹಂತದ್ದು ಮೂರನೇ ಹಂತದ್ದು ತಗೊಳ್ಳೋಂಥ ಪ್ರಯತ್ನ ಬಾಗೇಪಲ್ಲಿಗೆ ಒಂದಷ್ಟು ಇತ್ತು. ಈಗ ನೆಕ್ಸ್ಟ್ ನಾವು ಇನ್ನೊಂದು ತೊಗೊಳ್ಬೇಕು ಅಂತಿದ್ದೀವಿ. ಇದು ಏನಾಗಿದೆ, ಕೆಲವ್ರದ್ದು ಅಭಿಪ್ರಾಯಗಳು ಒಂದೊಂದು ರೀತಿ ಇದೆ. ಯಾರಿಗೂ ಟರ್ಷರಿ ಟ್ರೀಟ್ಮೆಂಟ್ ಅಂದರೆ ಅದು ಯಾವ ಹಂತದ ಶುದ್ಧೀಕರಣ ಅಂತಕ್ಕಂಥದ್ದು. ಈಗ ಮೂಲ ಉದ್ದೇಶ ಏನಕ್ಕೆ ಇದು ಟ್ರೀಟೆಡ್ ವಾಟರ್, ಇದು ಶುದ್ಧೀಕರಣ, ಎರಡನೇ ಹಂತದ ಶುದ್ಧೀಕರಣ ಆಗಿರ್ತಕ್ಕಂಥ ನೀರು ತರ್ತಾ ಇರುವಂಥದ್ದು ಭಾಳಷ್ಟು ಜನ ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ನಾನು ಭಾವಿಸ್ತೇನೆ. ಇದು ಯಾವುದೇ ರೀತಿ ನೇರವಾಗಿ ಕೃಷಿ ಚಟುವಟಿಕೆಗೆ ಬಳಸುವಂಥದ್ದಕ್ಕಲ್ಲ, ಅಥವಾ ಕುಡಿಯೋ ನೀರಿಗಂತೂ ಖಂಡಿತ ಅಲ್ವೇ ಅಲ್ಲ, ಸಾಧ್ಯನೇ ಇಲ್ಲ. ಇದು ಕೇವಲ ಅಂತರ್ಜಲವನ್ನು ವೃದ್ಧಿ ಮಾಡುವಂಥದ್ದು. ಇದು ಕೆರೆಗಳಿಗೆ ಯಾಕೆ ತುಂಬಿಸ್ಬೇಕು ಅಂತಕ್ಕಂಥದ್ದು, ಕೆರೆಯಲ್ಲಿ ನೀರು ಇಂಗತ್ತೆ, ಭೂಮಿಯ ಪದರಗಳಲ್ಲಿ ಒಳಗೆ ಹೋಗ್ತಾ ಹೋಗ್ತಾ ಅದು ಶುದ್ಧೀಕರಣ ಆಗುತ್ತೆ. ಒಂದಂತ ಏನೇನು ಇದೆ ಇವೆಲ್ಲ ಕಲ್ಲುಗಳು ನಮ್ಮ ಕೆಳಗಡೆ ಇರ್ತಕ್ಕಂಥ ಪದರಗಳಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಅದು ನೈಸರ್ಗಿಕವಾಗಿ ಅದಷ್ಟಕ್ಕದೇ ಶುದ್ಧೀಕರಣ ಆಗ್ತಕ್ಕಂಥದ್ದು ಸಾಮಾನ್ಯ ಪ್ರಕ್ರಿಯೆ. ಆ ರೀತಿ ಅಂತರ್ಜಲ ವೃದ್ಧಿ ಮಾಡೋದಕ್ಕೆ ವಿನ ಭಾಳ ಸ್ಪಷ್ಟವಾಗಿದೆ, ಯಾವುದೇ ರೀತಿ ನೇರವಾಗಿ ಕೃಷಿಗೆ ಬಳಸುವಂಥದ್ದಿಲ್ಲ ಅಂತಕ್ಕಂಥದ್ದು. ಆ ರೀತಿ ಅಂತರ್ಜಲ ವೃದ್ಧಿ ಆಗುವಂಥ ಸಂದರ್ಭದಲ್ಲಿ ಬೋರ್ವೆಲ್ಲು ಮರುಪೂರ್ಣ ಆಗತಕ್ಕಂಥ ಅವಕಾಶ ಇದೆ. ಈಗಾಗಲೇ ಆಗಿದೆ. ಸುತ್ತಲೂ ಇರ್ತಕ್ಕಂಥ ಬೋರ್ವೆಲ್ಗಳಲ್ಲಿ ಅಥವಾ ಬಾವಿಗಳಲ್ಲಿ ಮತ್ತೊಂದು ಕಡೆ ನೀರು ಮರುಪೂರ್ಣ ಆಗಿದೆ. ಆದರೆ ಕೆಲವು ಸಂದರ್ಭದಲ್ಲಿ ಏನಾಗಿದೆ, ಈಗ ನಾವು ಆಗ ನೀರೇ ನಮಗೆ ನೀರು ಸಿಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ನೇರವಾಗಿ ಕೆರೆಗಳ ಒಳಗೆ ಬೋರ್ವೆಲ್ ಹಾಕುವಂಥ ಪದ್ಧತಿ ಇತ್ತು ಹಿಂದೆ, ಅಥವಾ ಕೆರೆಗೆ ಸಮೀಪ ಹೊಂದ್ಕೊಂಡು ಅಲ್ಲಿ ಬಹುಶಃ ಸ್ವಲ್ಪ ಸಮಸ್ಯೆ ಆಗ್ಬೋದು. ಯಾಕಂದರೆ ಅದು ಭೂಮಿ ಒಳಗೆ ಇಂಗದಿರಾನೆ, ಭೂಮಿ ಒಳಗೆ ಪದರಗಳಲ್ಲಿ ಹೋಗ್ದಿರಾನೆ ಹೋದಂಥ ಸಂದರ್ಭದಲ್ಲಿ ಕೆಲವು ಅಂಶಗಳು ಅದರಲ್ಲಿ ಕಾಣ್ತಕ್ಕಂಥ ಅವಕಾಶಗಳಿದ್ದಾವೆ. ಅದಕ್ಕೆ ಈಗ ಅದನ್ನು ನಾನು ಹೇಳಿದ್ದೀವಿ, ಎಲ್ಲೆಲ್ಲಿ ಆ ಥರ ಇದೆ ಅಂಥದನ್ನೆಲ್ಲ ನಾವು ಬಂದ್ ಮಾಡಬೇಕಾಗುತ್ತೆ. ನೇರವಾಗಿ ಕೆರೆಯಲ್ಲಿ ಬೋರ್ ಇರುವಂಥ ಸಂದರ್ಭದಲ್ಲಿ ನೇರವಾಗಿ ಕೆರೆ ಬೋರ್ ಒಳಗೆ ಹೋದಾಗ ಖಂಡಿತ ಅದರಲ್ಲಿ ಕೆಲವು ಅಂಶಗಳು ಕುಡಿಯೋಕ್ಕೆ ಯೋಗ್ಯ ಇಲ್ದಿರ್ತಕ್ಕಂಥ ಅಂಶಗಳು ಇದ್ದೇ ಇರ್ತವೆ. ಇದು ಅದನ್ನು ನಾವು ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಅದನ್ನು ನಾವು ತಪ್ಪಿಸುವಂಥ ಕೆಲಸ ಆಗಬೇಕು. ಅದರಿಂದ ಆ ರೀತಿ ನಾವು ಮಾಡಬೇಕೇ ವಿನಃ ನಾವು ಇದು ಟರ್ಷರಿ ಟ್ರೀಟ್ಮೆಂಟ್ ಮಾಡುವಂಥದ್ದು ಮತ್ತೊಂದು ಮಾಡುವಂಥದ್ದು ಇದಕ್ಕೆ ಪರಿಹಾರ ಆಗೋದಿಲ್ಲ. ಯಾಕಂದರೆ ರಿಕರಿಂಗ್ ಕಾಸ್ಟ್ ಜಾಸ್ತಿ ಬರ್ತದೆ, ನಿರಂತರವಾಗಿ ಬರ್ತದೆ. ಆಮೇಲೆ ಟರ್ಷರಿ ಟ್ರೀಟ್ಮೆಂಟ್ ಅಂದರೆ ನೀವು ನೋಡಿ, ಅದು ಕುಡಿಯೋಕ್ಕೆ ಯೋಗ್ಯ ಅಂತಕ್ಕಂಥ ನೀರು.
ಟರ್ಷರಿ ಟ್ರೀಟ್ಮೆಂಟ್ ಅಂದರೆ ಕೆಲವು ದೇಶಗಳಲ್ಲಿ ಅರ್ಧ ಪ್ರಮಾಣ ಮಾಮೂಲಿ ನೀರು ತಗೊಳ್ತಾರೆ, ಅರ್ಧ ಪ್ರಮಾಣ ಟರ್ಷರಿ ಟ್ರೀಟ್ಮೆಂಟ್ ಆಗಿರುವಂಥ ನೀರನ್ನು ಮಿಶ್ರಣ ಮಾಡಿ ಬಳಸ್ತಾರೆ, ಕುಡಿಯೋಕ್ಕೆ ಬಳಸ್ತಾರೆ, ಆಯ್ತಲ್ಲ. ಇನ್ನು ಕೆಲವು ಕಡೆ ಟ್ರೀಟೆಡ್ ಆಗಿರೋಂಥ ವಾಟರ್ನ ಅವರು ಬೇರೆ ಉದ್ದೇಶ, ಈಗ ಉದಾಹರಣೆಗೆ ಒಂದು ಬಾತ್ರೂಮಲ್ಲಿ, ಟಾಯ್ಲೆಟಲ್ಲಿ ಈಗ ನಾವು ಹೋಗಿ ಇದು ವಾಟರ್ ಫ್ಲಶ್ ಮಾಡ್ತೀವಿ, ಫ್ಲಶ್ ಮಾಡೋವಂಥ ವಾಟ್ರನ್ನ ಇದಕ್ಕೆ ಈ ಸೆಕೆಂಡ್ರಿ ಟ್ರೀಟೆಡ್ ವಾಟರ್ನ ಬಳಸ್ತಾರೆ. ಬೇಸಿನಲ್ಲಿ ನಾವು ಬಾಯಿಗೆ ಹಾಕ್ಕೊಂಡು ಮುಕ್ಕಳಿಸುವಂಥದ್ದು ಮತ್ತೊಂದು, ಅದನ್ನು ಮಾಮೂಲಿ ನೀರನ್ನು ಬಳಸ್ತಾರೆ. ಇದು ನಾನು 2004-5ರಲ್ಲಿ ಹಾಂಗ್ಕಾಂಗಲ್ಲಿ ಇದನ್ನು ಕೇಳಿದ್ದೆ, ನೋಡಿದ್ದೆ. ಆ ರೀತಿ ಪದ್ಧತಿಗಳು ಮಾಡಬೇಕಾದ್ರೆ ನಮ್ಮ ದೇಶದಲ್ಲಿ ಎಲ್ಲ ಡಬಲ್ ಲೈನು, ಇನ್ನೊಂದು ಮತ್ತೊಂದು ಇವೆಲ್ಲ ಈಗಲೇ ಮಾಮೂಲಿಯಾಗಿ ಒಂದು ಪೈಪ್ ಲೈನ್ ಹಾಕುವಂಥದ್ದೇ ಎಷ್ಟು ಕಷ್ಟ ಇದೆ, ಎಷ್ಟು ಕಷ್ಟಪಟ್ಟು ಹಾಕ್ತೀವಿ ಅನ್ನೋದು ಎಲ್ರಿಗೂ ಗೊತ್ತು. ಅದರಿಂದ ನಾವು ಈಗ ಉದ್ದೇಶ ಇಷ್ಟೇ, ರೈತರಿಗೆ ನಾಳೆ ಕೃಷಿ ಚಟುವಟಿಕೆಗೆ ನೀರು ಒದಗಿಸುವಂಥದ್ದಾಗಬೇಕು. ಅದಕ್ಕೆ ನಾವು ಅಂತರ್ಜಲ ವೃದ್ಧಿ ಮಾಡಿದಾಗ ಬೋರ್ವೆಲ್ ಮುಖಾಂತರ ಅವರು ಆ ನೀರನ್ನು ಪಡಿತಕ್ಕಂಥದ್ದು, ಕೃಷಿ ಚಟುವಟಿಕೆ ಮಾಡುವಂಥದ್ದಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ಮೂಲ ಉದ್ದೇಶ. ಇದು ಯಾವುದೇ ರೀತಿ ಕುಡಿಯೋಕ್ಕೆ ನೀರಿಗೆ ಮತ್ತೊಂದಕ್ಕೆ ಯಾವುದೇ ಕಾರಣಕ್ಕೂ ಅಲ್ವೇ ಅಲ್ಲ. ಅದರಿಂದ ಅದು ಸ್ವಲ್ಪ ಕೆಲವರು ಬೇರೆ ಬೇರೆ ಕಾರಣಗಳಿಗೆ ಬೇರೆ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇರ್ತಾರೆ. ಅದು ನಾವು ಸಹಜವಾಗಿ ಅದನ್ನು ನಾವು ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಆ ರೀತಿ ಹೇಳಿಕೆಗಳು ಮತ್ತೊಂದು ಸಹಜವಾಗಿರ್ತದೆ. ಜವಾಬ್ದಾರಿಯುತ ಸರ್ಕಾರವಾಗಿ ನಾವು ವೈಜ್ಞಾನಿಕವಾಗಿ ಅವ್ರು ಹೇಳುವಂಥ ವಿಚಾರಗಳನ್ನು ಗಮನಿಸಿ ಅದಕ್ಕೇನಾದರೂ ಪರಿಹಾರಗಳಿದ್ದರೆ ಕಂಡುಕೊಳ್ತಕ್ಕಂಥ ಕೆಲಸ ಮಾಡ್ತೀವಿ.
ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ವಿಜ್ಞಾನಿ ರಾಮಚಂದ್ರ ಅವರು ಒಂದು ವರದಿ ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ಈ ಮೂರನೇ ಹಂತದ ಶುದ್ಧೀಕರಣ ಆಗಲಿಲ್ಲ ಅಂತಂದ್ರೆ ಭೂಮಿ ಹಾಳಾಗುತ್ತೆ, ಭಾರವಾದ ಲೋಹಗಳು ಅಂತರ್ಜಲ ಸೇರುತ್ತೆ.
ಈಗ ನೋಡಿ, ಈಗ ರಾಮಚಂದ್ರ ಅವ್ರದ್ದು ವರದಿಗಳು ಒಂದು ಕಡೆ, ರಾಮ್ ಪ್ರಸಾದ್ ಅಂತ ಇನ್ನೊಬ್ರು ಇದ್ದಾರೆ, ಅವ್ರ ವರದಿ. ಈಗ ನಿರಂತರವಾಗಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರೇ ಮಾನಿಟರ್ ಮಾಡ್ತಾ ಇದ್ದಾರೆ. ರಾಮಚಂದ್ರ ಅವರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಈಗಿಲ್ಲ, ಅವರು ನಿವೃತ್ತರಾಗಿದ್ದಾರೆ. ಈಗ ಅಭಿಪ್ರಾಯಗಳು ಅವ್ರದ್ದೇ ಆದಂಥ ಅಭಿಪ್ರಾಯಗಳು ಎಲ್ಲರೂ ಕೊಡ್ತಾ ಇದ್ದಾರೆ. ಈಗ ಅದೇ ಸಂಸ್ಥೆಯವರೇ ಇವತ್ತು ಅದನ್ನು ಮಾನಿಟರ್ ಮಾಡ್ತಾ ಇದ್ದಾರೆ. ಅದಕ್ಕೇನು ಹೇಳ್ತೀರಾ ನೀವು? ಅದರಿಂದ ಇವತ್ತು ನಮ್ಮ ಏನು ವಿಶ್ವಸಂಸ್ಥೆಯವರು ಇದ್ರ ಬಗ್ಗೆ ಬಂದು, ಅಲ್ಲಿ ವಿಶ್ವಸಂಸ್ಥೆಯ ಅಧ್ಯಕ್ಷರೇ ಬಂದು ಇದನ್ನು ನೋಡಿ ಇದೊಂದು ರೀತಿ ಆಶ್ಚರ್ಯ, ಇದೊಂದು ರೀತಿ ಅದ್ಭುತ ಅಂತ ಹೇಳಿ ಹೋಗಿರ್ತಾರೆ. ಅವ್ರಿಗಷ್ಟು ಮುಂಚಿತವಾಗಿ ಅದ್ರ ಬಗ್ಗೆ ಮಾಹಿತಿ ತೆಗೆದುಕೊಳ್ದಿರ ಬರ್ಲಿಕ್ಕೆ ಸಾಧ್ಯ ಇದೆಯಾ? ವಿಶ್ವಸಂಸ್ಥೆಯವರು ನೀವೇ ಹೇಳಿ ಬಂದು ಈಗ ಆಗಲೇ ಒಂದು ವರ್ಷದಿಂದನೇ ಬಂದಿದ್ದಾರೆ, ಒಂದು ವರ್ಷದಿಂದನೇ ಬಂದು ಅವರು ಇಲ್ಲಿ ಬಂದು ನೋಡಿದ್ದಾರೆ. ಅದರಿಂದ ಇವೆಲ್ಲ ವಿಚಾರಗಳು ನಾವು ಪರ ವಿರೋಧ ಅವ್ರದ್ದೇ ಆದಂಥ ಅಭಿಪ್ರಾಯಗಳು ಇದ್ದೇ ಇರ್ತದೆ. ಈಗ ಭಾಳಷ್ಟು ಜನ ಈಗ ಪರಮಶಿವಯ್ಯನವರ ವರದಿ ಜಾರಿ ಆಗಬೇಕು ಅಂತಾರೆ. ಇನ್ನು ಕೆಲವರು ಏನು ಹೇಳ್ತಾರೆ, ಕೃಷ್ಣಾ ನದಿ ನೀರು ಮಾತಾಡೋದು ಭಾಳ ಸುಲಭ, ಕೃಷ್ಣಾ ನದಿ ನೀರು ತರಬೇಕು ಅಂತಾರೆ. ಇನ್ನೊಬ್ಬರು ಅಘನಾಶಿನಿ ಅಲ್ಲೆಲ್ಲೋ ಜೋಗ್ ಫಾಲ್ಸಲ್ಲಿ ಅಲ್ಲಿ ಹರಿದೋಗಂಥ ನೀರು, ಇವೆಲ್ಲ ನೋಡಿ ಮಾತಾಡೋವಂಥದ್ದು ಹೇಳಿಕೆ ಕೊಡುವಂಥದ್ದು ಅಷ್ಟು ಸುಲಭವಾಗಿ ಅನುಷ್ಠಾನ ಮಾಡುವಂಥದ್ದು ಸಾಧ್ಯ ಆಗಲ್ಲ. ಇವೆಲ್ಲ ಅದರದ್ದೇ ಆದಂಥ ಸಮಸ್ಯೆಗಳು, ಅದಕ್ಕೆ ಅದರ ಸಂಪೂರ್ಣ ಮಾಹಿತಿ ಅವ್ರಿಗೆ ಇರೋದಿಲ್ಲ. ಏನಿದ್ರ ತೊಡಕೇನು, ಇನ್ನೊಂದೇನು, ಇಂಟರ್ಸ್ಟೇಟ್ ವಾಟರ್ ರಿಲೇಷನ್ಶಿಪ್ ಏನಿರ್ತದೆ, ಅದರ ಟ್ರೀಟಿ ಏನಿರ್ತದೆ, ಅದರ ಒಪ್ಪಂದಗಳೇನಿರ್ತದೆ, ಇವೆಲ್ಲ ಭಾಳಷ್ಟು ಆಳವಾಗಿ ಅದ್ರ ಬಗ್ಗೆ ಆ ಯೋಜನೆಗಳನ್ನು ಜಾರಿ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲೇ ಗೊತ್ತಾಗುತ್ತೆ. ಅದರಿಂದ ಅವರವರ ಅಭಿಪ್ರಾಯಗಳು ಕೆಲವರು ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ನಾವು ಹೆಚ್ಚು ನಾವು ಏನು ನಾಳೆ ಕೋರ್ಟ್ ಮುಂದೆ ಮತ್ತೊಂದು ಮುಂದೆ ಏನು ನಾವು ಸಬ್ಮಿಟ್ ಮಾಡ್ತೀವೋ ಅದಕ್ಕೆ ಹೆಚ್ಚು ಆಸ್ಪತ್ರೆ ಕೊಡ್ತೀವಿ.
ಸರ್, ಮೆಡಿಕಲ್ ಕಾಲೇಜಲ್ಲಿ ಆಸ್ಪತ್ರೆ ಯಾವಾಗ ಆರಂಭ ಆಗ್ಬೋದು ಸರ್?
ನೋಡಿ, ನಾನು ಮೊನ್ನೆನೂ ಹೇಳಿದ್ದೀನಿ, ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಆಗಬೇಕಾದ್ರೆ ಈಗ ನಾವು ಸುಮಾರು ಒಂದು ಅವ್ರಿಗೆ ಬಾಕಿ ಬಿಲ್ಲನ್ನು ಈಗಾಗಲೇ ಸುಮಾರು ನಾವು ಹೆಚ್ಚುವರಿ ಏನು 300 ಚಿಲ್ಲರೆ ಕೋಟಿ ಆಯಿತು, ಅದರಲ್ಲಿ ಈಗಾಗಲೇ ಅರ್ಧದಷ್ಟು ಕೊಟ್ಟಿದ್ದೀವಿ. ಇನ್ನು ಅವರಿಗೆ ಸುಮಾರು 110 120 ಈಗ ಫೈನಲ್ ಆಗುತ್ತೆ ಅಂತ ಹೇಳಿದ್ದಾರೆ. ಫೈನಲ್ ಬಿಲ್ ಆದಾಗ ಅದನ್ನು ಕೊಡುವಂಥದ್ದು ಆಗಬೇಕು. ಅದಾದಮೇಲೆ ಅಲ್ಲಿ ಎಕ್ವಿಪ್ಮೆಂಟ್ ತರಬೇಕು, ಮೆಡಿಕಲ್ ಎಕ್ವಿಪ್ಮೆಂಟ್ಸು. ಅದಾದ ನಂತರ ಅಲ್ಲಿ HRMS ಏನೋ ಹ್ಯೂಮನ್ ರಿಸೋರ್ಸಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಏನು HRMS ಅಂತೀವಿ ನಾವು, ಏನೋ ಮಾನವ ಸಂಪನ್ಮೂಲ ಅಲ್ಲಿ ತರಬೇಕು. ಈಗಾಗಲೇ ನಾನು ಮಾನ್ಯ ಶರಣ್ ಪ್ರಕಾಶ್ ಪಾಟೀಲ್ ಅವ್ರಿಗೆ ಬಜೆಟ್ ಮುಂಚೆನೇ ನಾನು ಪತ್ರ ಕೊಟ್ಟಿದ್ದೀನಿ, ಇದು ಏನಾದರೂ ಮಾಡಿ ಆಸ್ಪತ್ರೆ ಹಂತವಾಗಿ ಪ್ರಾರಂಭ ಮಾಡಬೇಕು ಅಂತ. ನೋಡೋಣ, ಈಗಾಗಲೇ ಕಾಮಗಾರಿ ಬಹುತೇಕ ಆದಮೇಲೆ ನಾವು ಅದ್ರ ಕಡೆ ಈಗ ಹೆಚ್ಚು ಅವ್ರಿಗೆ ಒತ್ತಡ ಹಾಕಿ ಅಲ್ಲಿ ಮಾಡೋಂಥದ್ದಕ್ಕೆ ಮಾಡ್ತಾಯಿದ್ದೀವಿ.
Flower market
ಈಗ ಒಂದು 2 ಕೋಟಿ 40 ಲಕ್ಷ ರೂಪಾಯಿ ನಾನು ಅಲ್ಲಿ ಏನು ಇವತ್ತು ಮೇನು ಪ್ರವೇಶ ದ್ವಾರ ಇದೆ, ಅದು ಒಂದು ರೀತಿ ಅಪಘಾತಕ್ಕೆ ಹೆಚ್ಚು ಅವಕಾಶ ಇರತಕ್ಕಂಥ ಜಾಗ ಅಂಥೇಳಿ ಹಿಂದೆಯೇ ಅಲ್ಲಿ ಮುಖ್ಯ ಪ್ರವೇಶ ಮಾಡಬಾರ್ದು ಅಂತ ನ್ಯಾಷನಲ್ ಹೈವೇಸ್ ಅವ್ರು ಹೇಳಿದರು. ಆದರೂ ಏನೋ ವಿನ್ಯಾಸ ಮಾಡಿ ಆ ಥರ ಮಾಡಿದಾಗ ಅವ್ರು ಅಲ್ಲೇ ಅದನ್ನು ಮಾಡಿದ್ದಾರೆ. ಅದಕ್ಕೆ ಪರಿಹಾರ ಏನು ಅಂಥೇಳಿ ನಾನು ಅವ್ರಿಗೂ ಹೇಳಿ ಮತ್ತು ಹೆಲ್ತ್ ಸಿಸ್ಟಮ್ ಅವರೆಲ್ಲ ನೋಡಿ ಈಗ ಅಲ್ಲಿ ರಸ್ತೆ ಸ್ವಲ್ಪ ಅಗಲ ಮಾಡ್ತಾಯಿದ್ದೀವಿ. ನ್ಯಾಷನಲ್ ಹೈವೇನ ಅಗಲ ಮಾಡೋದಕ್ಕೆ ನಾವು ನ್ಯಾಷನಲ್ ಹೈವೇ ಅವ್ರ ಹತ್ರ ದುಡ್ಡಿಲ್ಲ ಅಂಥೇಳಿ ಅವರು ಅಂದರೆ ಅವ್ರು ಕೊಡೋಕ್ಕೆ ಸಾಧ್ಯ ಇಲ್ಲ, ಮಾಡೋದಿಲ್ಲ ಅಂತ ಹೇಳಿದ್ದಕ್ಕೆ ಇನ್ನು ಕಾಯೋಕ್ಕಾಗಲ್ಲ ಅಂಥೇಳಿ ನಾವು PWDಲಿ 2 ಕೋಟಿ 40 ಲಕ್ಷ ಕೊಡಿಸಿದ್ದೀನಿ. ಅದು ಈಗ ಅಲ್ಲಿ ಬೆಟ್ಟ ಎಲ್ಲ ಕೊರೆದು ಸ್ವಲ್ಪ ದೂರದಿಂದನೇ ಸರ್ವಿಸ್ ರೋಡ್ ಥರ ಅಗಲ ಮಾಡಿ ಮತ್ತು ನ್ಯಾಷನಲ್ ಹೈವೇಸ್ ಅವರು ನನಗೆ ಮಾತು ಕೊಟ್ಟಿದ್ದಾರೆ, ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಬಸ್ ಶೆಲ್ಟರ್ ಮಾಡ್ತೀವಿ ಮತ್ತು ಸ್ಕೈ ವಾಕ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ ಅವ್ರು ಅದನ್ನ ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ ನಾವೀಗ ಅಲ್ಲಿ ರಸ್ತೆನ ಅಗಲ ಮಾಡ್ತೀವಿ. ಏನು 2 ಕೋಟಿ 40 ಲಕ್ಷದಲ್ಲಿ ನಾನು ಸತೀಶ್ ಜಾರಕಿಹೊಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡೋದಕ್ಕೆ ಮಂಜೂರು ಮಾಡಿದ್ದಾರೆ, ಟೆಂಡರ್ ಪ್ರಕ್ರಿಯೆ ಆಗ್ತದೆ. ಸೊ ಅದನ್ನು ನಾವು ಅಲ್ಲಿ ಮಾಡ್ತಾಯಿದ್ದೀವಿ. ಒಟ್ಟಿನಲ್ಲಿ ಇವತ್ತೆಲ್ಲ ನಾಳೆ ನಾವು ಮೆಡಿಕಲ್ ಹಾಸ್ಪಿಟ್ಲ್ ಸ್ಟಾರ್ಟ್ ಮಾಡಬೇಕಾಗುತ್ತೆ.
sir, flower market ಎಲ್ಲಿಗೆ ಬಂತು ಸರ್? Flower market
flower ಮಾರ್ಕೆಟ್ದು ನಾವು 140 ಕೋಟಿ ಪ್ರಸ್ತಾವನೆ ಸರ್ಕಾರಕ್ಕೆ ಕೊಟ್ಟಿದ್ವಿ. ಬಜೆಟಲ್ಲಿ ಘೋಷಣೆ ಮಾಡ್ತೀವಿ ಅಂತ ಹೇಳಿದರು. ಬಜೆಟಲ್ಲಿ ಘೋಷಣೆ ಆಗಿದೆ, ಆದರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಮಾಡಿದ್ದಾರೆ. ನಾನು ಈಗಾಗಲೇ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀನಿ. ಈಗ ಬಜೆಟು ಇದೆಲ್ಲ ಮುಗಿದು ಈಗ ಇನ್ನು ಏಪ್ರಿಲ್ ತಿಂಗಳಿದ್ದೀವಿ. ನಾನೀಗ ಫೈನಾನ್ಸ್ ಅವ್ರಿಗೆ ಹೇಳಿದ್ದೀನಿ, ಅವರು ನಾನು ಮುಖ್ಯಮಂತ್ರಿಗೆ ಹೇಳಿದ್ದೀನಿ, ಈ ರೀತಿ ಖಾಸಗಿಯವರು ಬರೋದು ಕಷ್ಟನೇ ಅಲ್ಲಿ ಬಂಡವಾಳ ಹಾಕಲಿಕ್ಕೆ, ಬಂದ್ರೂ ನಾಳೆ ಬೆಳಗ್ಗೆ ರೈತರಿಗೂ ಮತ್ತು ವ್ಯಾಪಾರಸ್ಥರು ಮತ್ತು ಖಾಸಗಿಯವ್ರಿಗೂ ಇವ್ರಿಗೆಲ್ಲ ಗೊಂದಲ ಇದ್ದೇ ಇರ್ತದೆ, ಅದನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಹೌದು ಅದು ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂದರೆ ಹೌದು ಸರ್ ಅಂತ ಹೇಳಿದ್ದೀನಿ. ಈಗ ನಾನು ಪತ್ರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದು ಆಗೋದಿಲ್ಲ ಅಂಥೇಳಿ ನಾನು ಅದನ್ನು ಮುಖ್ಯಮಂತ್ರಿಗಳಿಗೆ ಒಪ್ಪಿಸಿ ಅದನ್ನು ಸರ್ಕಾರದ ಯಾವುದೇ ಬೇರೆ ಅನುದಾನದಲ್ಲೇ ಮಾಡೋದಕ್ಕೆ ಒಪ್ಪಿಸ್ತೀವಿ.
ನೀಟ್ ಆದ್ಮೇಲೆ
ಒಟ್ಟಿನಲ್ಲಿ ಘೋಷಣೆ ಆಗಿರೋದ್ರಿಂದ ಅದನ್ನು ಖಂಡಿತ ಅದನ್ನು ನಾವು ಮಾಡ್ತೀವಿ. ಯಾಕಂದರೆ ಬಜೆಟಲ್ಲಿ ಘೋಷಣೆ.
ಮತ್ತೆ ರೋಪ್ವೇ ಕಾಮಗಾರಿ ಎಲ್ಲಿ ಬಂತು ಸರ್? ಏನೋ ಅರಣ್ಯ ಇಲಾಖೆಯಿಂದ ಅನುಮತಿ ಸಿಕ್ಕಿದೆ ಅಂತ ಆಯಿತು. ಮತ್ತೆ
ಅರಣ್ಯ ಇಲಾಖೆದು ನಾವು ಕ್ಲಿಯರೆನ್ಸ್ ಕೇಳಿದ್ವಿ, ಈಗ ಅದು ಅಂತಿಮ ಹಂತದಲ್ಲಿತ್ತು. ನಾನು ಈಗ ಅಲ್ಲಿ ನಮ್ಮ ಕಮ್ಮಿ ನಮ್ಮ ನಿರ್ದೇಶಕರು ನಮ್ಮ ಪ್ರವಾಸೋದ್ಯಮ ನಿರ್ದೇಶಕರು ಡಾಕ್ಟರ್ ರಾಜೇಂದ್ರ ಅವ್ರ ಜೊತೆ ಚರ್ಚೆಯಲ್ಲಿ ನಿರಂತರವಾಗಿದ್ದೀವಿ. ನಾವು ಮೇಲ್ಗಡೆ ಅವ್ರಿಗೆ ಅಪ್ಪರ್ ಟರ್ಮಿನಲ್ ಮಾಡಲಿಕ್ಕೆ ಜಾಗ ಕೊಡಬೇಕು ಅಂದರೆ ನಾವು ಮೇಲ್ಗಡೆಗೆ ಪ್ರವಾಸಿಗರ ವಾಹನಗಳನ್ನು ನಿಲ್ಲಿಸಬೇಕಾಗುತ್ತೆ. ಅಲ್ಲಿ 2 ಎಕರೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದಾಗ ಜಾಗ ಕಮ್ಮಿ ಆಗುತ್ತೆ. ಅದಕ್ಕೆ ನಾವು ಬಸ್ ವ್ಯವಸ್ಥೆ ಯಾವ ರೀತಿ ಮಾಡಬೇಕು ಅಂತೆಲ್ಲ ಒಂದು ಚರ್ಚೆ ಮಾಡಿದ್ದೀವಿ. ಈಗ ಇನ್ನೊಂದು ಸಭೆ ಮಾಡಬೇಕು, ನಾನು ಇನ್ನೊಂದು ಸಭೆ ಮಾಡಬೇಕು ಅವ್ರ ಜೊತೆ ಕೂತು ಅದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಂಡು ಆಮೇಲೆ ಮಿಕ್ಕಿದ್ದು ಕೆಲಸ ಮಾಡ್ತೀವಿ. ಈಗ ಆಲ್ರೆಡಿ ಅಲೈನ್ಮೆಂಟ್ ಎಲ್ಲ ಫಿಕ್ಸ್ ಆಗುತ್ತೆ. ಈಗ ಫಾರೆಸ್ಟ್ ಕ್ಲಿಯರೆನ್ಸ್ ಸಿಕ್ಕಿದ ಮೇಲೆ ಈಗ ನಮಗೆ ಅಲೈನ್ಮೆಂಟ್ ಫಿಕ್ಸ್ ಆಗುತ್ತೆ. ಖಾಸಗಿ ಅವ್ರ ಜಾಗದ್ದು ಒಂದು ಸ್ವಲ್ಪ 1-2 ಎಕರೆ ಚಿಲ್ಲರೆ ಜಾಗಕ್ಕೆ ಬರ್ತಾ ಇದೆ ಖಾಸಗಿಯವ್ರದ್ದು. ಅದಕ್ಕೂ ಕೂಡ ಒಂದು ಪರಿಹಾರ ಮಾಡಿಕೊಂಡು ಅವ್ರಿಗೆ ಒಂದು ಪ್ರೊಸೀಡಿಂಗ್ಸ್ ಮಾಡಿಕೊಂಡು ಅದು ಜಮೀನು ತೊಗೊಳೋಂಥದ್ದಕ್ಕೂ ಮಾಡ್ತಾಯಿದ್ದೀವಿ. ಒಟ್ಟಾರೆ ಪ್ರಗತಿಯನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಮತ್ತು ಮೇಲ್ಗಡೆ ಕೆಲವು ಅಲ್ಲಿ ಪೈನ್ ವುಡ್ ರೆಸ್ಟೋರೆಂಟ್ ಅಂತಿದೆ, ಅದನ್ನು ಮರುವಿನ್ಯಾಸ ಮಾಡಬೇಕು ಅಂಥೇಳಿ ಅದಕ್ಕೊಂದು ವಿನೂತನವಾದಂಥ ಒಂದು ಡಿಸೈನ್ ಮಾಡೋದಕ್ಕೂ ನಾವು ಚರ್ಚೆ ಮಾಡಿದ್ದೀವಿ. ಅದರಿಂದ ನಾನು ನಿರಂತರವಾಗಿ ಅದರ ಜೊತೆ ಅದರ ವಿಷಯದಲ್ಲಿ ನಾನು ಸಭೆಗಳನ್ನು ಅಥವಾ ನಾವು ಚರ್ಚೆಗಳು ಮಾಡಿ ನಾನು ಅವ್ರ ಜೊತೆ ಸಂಪರ್ಕದಲ್ಲಿದ್ದೀನಿ.
ಸರ್, ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ದಮನಕ್ಕೆ ಹೊರಟಿದೆ ಅಂತ ಅಶೋಕ್ ಆರೋಪ ಮಾಡಿದ್ದಾರೆ.
ಯಾವ ವಿಚಾರದಲ್ಲಿ?
ಜನಿವಾರ ವಿಚಾರ ಬೇರೆ ಬೇರೆ ಎಲ್ಲವನ್ನೂ ಸೇರಿಕೊಂಡು.
ಸರ್, ಈಗ ಕೆಲವು ಕಡೆ ಜಿಲ್ಲೆಗಳೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಏನು ಸ್ಪಷ್ಟನೆ ಕೊಡ್ತೀರಾ ಸರ್?
ಯಾವುದಕ್ಕೆ ನೋಡಿ, ಈಗ ರಾಜಕೀಯ ಪ್ರೇರಿತವಾದಂಥ ಪ್ರತಿಭಟನೆಗಳಿಗೆ ನಾನು ಉತ್ತರ ಕೊಡೋಂಥ ಅವಶ್ಯಕತೆ ಇಲ್ಲ.
ಅದೇ ಜನಿವಾರ ವಿಚಾರ.
ಇಷ್ಟು ಕೀಳು ಮನಸ್ಥಿತಿ ಅವ್ರಿಗಿದೆ ಅಂತ ಹೇಳಿದ್ರೆ ನಾನು ಹೇಳೋಕ್ಕೆ, ಇಂಥ ಕೀಳು ಮನಸ್ಥಿತಿಗೆ ಯಾವ ರೀತಿ ರೀ ಸರ್ಕಾರದ ಏನು ಜವಾಬ್ದಾರಿ ರೀ? ಸರ್ಕಾರ KEA ಏನಾದರೂ ಈ ರೀತಿ ಜನಿವಾರ ತೆಗೆಸಿ ಅಂತ ಹೇಳಿತ್ತಾ? ಯಾರೋ ಒಬ್ಬ ಅಲ್ಲಿ ಒಬ್ಬ ಹೋಮ್ ಗಾರ್ಡು ಮತ್ತೊಬ್ಬ ಯಾರೋ ಒಬ್ಬ ಅಲ್ಲಿ ಮಾಡ್ತಾರೆ ಅಂದರೆ ಅದು ಸಿದ್ದರಾಮಯ್ಯ ಸಾಹೇಬ್ರಿಗೆ ಯಾವ ರೀತಿ ಅನ್ವಯ ಆಗುತ್ತೆ, ಅಥವಾ ಶಿವಕುಮಾರ್ ಅವ್ರಿಗೆ ಯಾವ ರೀತಿ ಅನ್ವಯ ಆಗುತ್ತೆ, ಅಥವಾ ನಾನೇನಾದರೂ ಸೂಚನೆ ಕೊಟ್ಟಿದ್ದೀನಾ? ಇವತ್ತು 31 ಜಿಲ್ಲೆ ಇದೆ, 31 ಜಿಲ್ಲೆಯಲ್ಲಿ ಈ ಥರ ಆಗಿದೆಯಾ? ಯಾರೋ ಒಬ್ಬ ವೈಯಕ್ತಿಕ ಯಾರೋ ಒಬ್ಬ ಹಾಗಾದ್ರೆ ನೀವೇ ಯಾರೋ ಪತ್ರಕರ್ತರು ಯಾರೋ ಒಬ್ರು ಏನೋ ಒಂದು ತಪ್ಪು ಮಾಡಿಬಿಟ್ರೆ ಹಂಗಾರೆ ಎಲ್ಲ ಪತ್ರಕರ್ತರ ಸಮುದಾಯ ತಪ್ಪಾದರೆ ಹಂಗಾರೆ ನಿಮ್ಮೆಲ್ಲರ ಮೇಲೂ ನೀವೆಲ್ಲ ಸರಿ ಇಲ್ಲ ಅಂತ ನಾನು ಹೇಳೋಕ್ಕಾಗುತ್ತಾ? ಯಾರೋ ಅಲ್ಲಿ ತಪಾಸಣೆ ಮಾಡುವಂಥ ವ್ಯಕ್ತಿ ಅವನ ಬೇಜವಾಬ್ದಾರಿಯಿಂದ ಆಗಿರ್ತಕ್ಕಂಥದ್ದಕ್ಕೆ ನೀವು ಈ ರೀತಿ ಇವ್ರು ಕೀಳು ಮನಸ್ಥಿತಿ ರೀ ಅವ್ರದ್ದು, ಅಶೋಕ್ ಅವ್ರದ್ದಾಗ್ಬೋದು, ಯಾರ್ಯಾರು ಇದ್ರ ಬಗ್ಗೆ ನಾವು ತಕ್ಷಣ ಸರ್ಕಾರ ಸ್ಪಂದನೆ ಮಾಡಿದ್ದೀವಿ, ನಾವು ಅದಕ್ಕೆ ಕ್ರಮ ತೆಗೆದುಕೊಂಡಿದ್ದೀವಿ, ನಾವು ಹೇಳಿದ್ದೀವಿ ಇದು ನಾವು ಖಂಡಿಸ್ತೀವಿ ಅಂತ. ಇವ್ರು ಬರೀ ಜಾತಿ ಧರ್ಮಗಳಲ್ಲಿ ರಾಜಕಾರಣ ಮಾಡೋಂಥವ್ರಿಗೆ ನಾವೇನು ಹೇಳ್ಬೇಕು ಹೇಳಿ? ಅವ್ರಿಗೆ ಇದು ಬಿಟ್ಟರೆ ಬೇರೆ ಬದುಕಿಲ್ಲ ಅವ್ರಿಗೆ. ಜನರಿಗೆ ಒಳ್ಳೆಯ ಏನೋ ಸರ್ಕಾರ ಕೊಡಬೇಕು, ಜನರ ಬದುಕಿಗೆ ಬದಲಾವಣೆ ತರಬೇಕು ಅನ್ನೋಂಥದ್ದಿಲ್ಲ. ಕೇವಲ ಇಂಥ ಕಾರಣಗಳನ್ನ ಇಟ್ಕೊಂಡು ಮಾಡೋವಂಥದ್ದು. ನಾನು ಬ್ರಾಹ್ಮಣ ಸಮುದಾಯದ ಮುಖ್ಯಸ್ಥರಿಗೂ ನಾನು ಮಾತಾಡಿದ್ದೀನಿ, ಆ ಹುಡುಗನಿಗೂ ಮಾತಾಡಿದ್ದೀನಿ. ತಕ್ಷಣ ಅವತ್ತೇ ಇಷ್ಟೆಲ್ಲ ಸರ್ಕಾರ ಸ್ಪಂದಿಸಿದೆ. ಈಗ ಇವತ್ತು ಇದು ದೊಡ್ಡ ವ್ಯವಸ್ಥೆ, ಇದು ದೊಡ್ಡ ವ್ಯವಸ್ಥೆಯಲ್ಲಿ ಯಾರೋ ಒಬ್ಬ ಒಂದು ಮೂಲೆಯಲ್ಲಿ ಯಾರೋ ಒಬ್ಬ ಅವನಿಗೆ ಬೇಜವಾಬ್ದಾರಿ ತಂದಿಂದ ಅವನು ತಪ್ಪು ಮಾಡ್ತಾನೆ ಅಂದರೆ ಇಡೀ ಸರ್ಕಾರದ ಮೇಲೆ ಯಾಕೆ ಆಪಾದನೆ ಮಾಡಬೇಕು? ಅದರಿಂದ ಅವ್ರ ಕೀಳು ಮನಸ್ಥಿತಿ ಅಂತಕ್ಕಂಥದ್ದು ತೋರಿಸುತ್ತೆ. ಇನ್ನಾದರೂ ಈ ಚಿಲ್ಲರೆ ಈ ರಾಜಕಾರಣವನ್ನು ಬಿಡಬೇಕಾಗುತ್ತೆ ವಿರೋಧ ಪಕ್ಷದವ್ರು. ನಾನು ಬ್ರಾಹ್ಮಣ ಸಮುದಾಯದವ್ರಿಗೆ ಹೇಳಿದೆ, ನಿಮ್ಮ ಭಾವನೆಗಳ ಜೊತೆ ನಾವಿದ್ದೀವಿ, ನೀವು ಹೇಳ್ತಾ ಇರ್ತೀವಿ, ವಿರೋಧ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ರ ಬಗ್ಗೆ ನಮ್ದು ಯಾವುದೇ ತಕರಾರಿಲ್ಲ, ನೀವು ಸರಿಯಾದ ರೀತಿ ನೀವು ವಿರೋಧ ಮಾಡ್ತಾ ಇದ್ದೀರಾ, ನೀವು ಯಾರೇ ನಿಮ್ಮ ಜಾಗದಲ್ಲಿದ್ದರೂ ವಿರೋಧ ಮಾಡ್ತಕ್ಕಂಥದ್ದು ಸರಿ ಅಂತಕ್ಕಂಥ ಮಾತು ಅವತ್ತೇ ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಸರ್ಕಾರ ಯಾವುದೇ ವ್ಯತಿರಿಕ್ತವಾದಂಥ ಮತ್ತೊಂದು ನಿಲುವನ್ನು ತೆಗೆದುಕೊಂಡಿಲ್ಲ. ನಾವು ಅವರ ಭಾವನೆಗಳಿಗೆ ಸಂಪೂರ್ಣ ಗೌರವ ಕೊಟ್ಟಿದ್ದೀವಿ. ನಾವು ಯಾವುದೇ ಜಾತಿ ಧರ್ಮ, BJPಯವ್ರ ಥರ ಬೇರೆ ಸಮಾಜ ಹೊಡಿತಕ್ಕಂಥ ನಿಲುವು ತಗೊಂಡಿಲ್ಲ. ನಾವು ಎಲ್ಲ ಜಾತಿ ಧರ್ಮದವರಿಗೆ ಅತಿ ಹೆಚ್ಚಿನ ಒಂದು ಗೌರವ ಕೊಡ್ತಕ್ಕಂಥ ರೀತಿಯಲ್ಲಿ ಅವರಿಗೆ ಅವರ ಭಾವನೆಗಳನ್ನು ಏನೋ ಅದಕ್ಕೆ ಹೆಚ್ಚಿನ ಒಂದು ಅದಕ್ಕೆ ಒಂದು ಏನೋ ಇದು ಕೊಡ್ತಕ್ಕಂಥ ರೀತಿಯಲ್ಲಿ ನಾವೇನೋದಕ್ಕೆ ಗೌರವ ಕೊಡ್ತಕ್ಕಂಥದ್ದನ್ನು ನಾವು ಮಾಡಿದ್ದೀವಿ.
ವಿದ್ಯಾರ್ಥಿಗೆ ಪರೀಕ್ಷೆ ಬರ್ದಿದೆ ಸರ್.
ಸರ್, ಸಚಿವರು ಕುಲಕರ್ಣಿ ಅವರಿಗೆ ಉಚಿತವಾಗಿ ಸೀಟ್ ಕೊಡ್ತೀವಿ ಅಂತಂದು ಹೇಳ್ತಾ ಇದ್ದಾರೆ.
ಈಗ ಅದೇ ನಾನು ಈಗ ನಮ್ಮ ಈಶ್ವರ್ ಖಂಡ್ರೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಆದರೆ ಈಗ ಅವರು ಮ್ಯಾನೇಜ್ಮೆಂಟ್ ಸೀಟ್ ತೊಗೊಳೋದಕ್ಕೆ ಅದಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಏನೋ CET ಬರೀದೇ ಅಂದ್ರೂ ಮ್ಯಾನೇಜ್ಮೆಂಟ್ ಸೀಟ್ ತೊಗೋಬೋದು, ಇಲ್ಲ ಅಂತಿಲ್ಲ. ಆದರೆ ಜವಾಬ್ದಾರಿ ನಾವು ಅದನ್ನು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದೀವಿ, ವರದಿ ತೊಗೊಂಡಿದ್ದೀವಿ. ನಾವು ಈಗ ಅದನ್ನು ನಮ್ಮ ಇಲಾಖೆಯಲ್ಲಿ ಏನು ಅವ್ರಿಗೆ ಯಾವ ರೀತಿ ಅವ್ರಿಗೆ ಮ್ಯಾಥ್ಸ್ ಪರೀಕ್ಷೆ ಅವ್ರಿಗೆ ಬರಿತೀನಿ ಅಂತ ಬರೆದಿಲ್ಲ, ಅವ್ರಿಗೇನು ತಪ್ಪಿಲ್ಲದೆ ಇರೋದ್ರಿಂದ ಅವ್ರಿಗೆ ಏನು ಪರ್ಯಾಯ ಮಾಡ್ಬೋದು ಅಂತಕ್ಕಂಥದ್ದು ನಾವು ಪರಿಶೀಲನೆ ಮಾಡ್ತಾಯಿದ್ವಿ. ಖಂಡಿತ ನಾವು ಆ ರೀತಿಯಾಗಿ ಆ ಹುಡುಗನಿಗೆ ಇಲ್ಲ ನಾನು ಸರ್ಕಾರಿ ಸೀಟೇ ಬೇರೆ ಕಾಲೇಜಲ್ಲೇ ಬೇಕು, ನಾನು ಬರೀಲೇಬೇಕು ಅನ್ನೋಂಥ ಇಚ್ಛೆ ಇದ್ದಾಗ ಖಂಡಿತ ನಾವು ಅದಕ್ಕೆ ನಾವು ಈಗ ಈಶ್ವರ್ ಖಂಡ್ರೆ ಅವ್ರಿಗೂ ನಾವು ಹೇಳೋಂಥ ಸರ್ಕಾರ ಏನು ತೀರ್ಮಾನ ಮಾಡೋದಕ್ಕೂ ಸಂಬಂಧ ಇಲ್ಲ. ಈಶ್ವರ ಖಂಡ್ರೆ ಅವರು ಜಿಲ್ಲಾ ಮಂತ್ರಿಯಾಗಿ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಅವರಲ್ಲಿ ಹೋಗಿ ಅವರು ಅವ್ರಿಗೆ ಆಫರ್ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರುವಂಥ ಒಂದು ಏನು ಆಫರ್ನ ಅವ್ರು ಒಪ್ಕೊಂಡಿದ್ದಾರೆ ಬಿಡ್ತಿದ್ದಾರೆ ಅದು ನಮಗೆ ಗೊತ್ತಿಲ್ಲ. ಆದರೆ ಸರ್ಕಾರ ಏನು ತಗೋಬೇಕು, ನಿರ್ಣಯ ತಗೋಬೇಕು, ಅದು ನಾವು ತಗೊಳ್ತೀವಿ.
ಸರ್, ಈ ಘಟನೆ ಬಗ್ಗೆ ವರದಿ ಕೇಳ್ತೀನಿ ಅಂತ ತಾವು ಹೇಳಿದ್ರಿ ಸರ್ ಅವತ್ತೇ. ಸೊ ಬಂತ ಹೇಗೆ ಸರ್? ಯಾರ್ಯಾರು ನಿರ್ಲಕ್ಷ್ಯ?
ಈಗಾಗಲೇ ವರದಿ ಇದೆ ನೋಡಿ, ಈಗಾಗಲೇ ವರದಿ ಬಂದಿದೆ. ಇದು ಬೀದರಲ್ಲಾಗಿರ್ತಕ್ಕಂಥದ್ದು ಖಾಸಗಿ ಕಾಲೇಜಲ್ಲಿ ಈಗಾಗಲೇ ಅಲ್ಲಿರೋಂಥ ಪ್ರಾಂಶುಪಾಲರು ಮತ್ತು ಇನ್ನೊಬ್ಬ ಬಿರಾದರ್ ಅಂತೇಳಿ ಅವರಿಬ್ಬರ ಮೇಲೆ ಅಲ್ಲಿ ಕ್ರಮ ಆಗಿದೆ. ಕ್ರಮ ತಗೊಂಡು ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಇಲ್ಲಿ ಶಿವಮೊಗ್ಗದಲ್ಲಿ ತೀರ್ಥಹಳ್ಳಿಯಲ್ಲಾಗಿರ್ತಕ್ಕಂಥ ಇಬ್ಬರು ಹೋಮ್ ಗಾರ್ಡ್ಸನ್ನು ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಜಿಲ್ಲಾಧಿಕಾರಿ ಶಿವಮೊಗ್ಗ ಸಸ್ಪೆಂಡ್ ಮಾಡಿದ್ದಾರೆ. ಈಗಾಗಲೇ ಆ ಕ್ರಮ ಆಗಿದೆ. ಮುಂದೆ ನಾವು ಅದನ್ನು ಸಮಗ್ರವಾಗಿ ಅದರ ತನಿಖೆಯನ್ನು ನಾವು ಮಾಡ್ತೀವಿ. ಆದರೆ ಆ ವಿದ್ಯಾರ್ಥಿ ಪರೀಕ್ಷೆ ವಿಚಾರದಲ್ಲಿ ನಾವೀಗ ಎಲ್ಲ ಹಿಂದೆ ಏನೇನಾಗಿದೆ ಏನಾಗಿದೆ ಅಂತಕ್ಕಂಥದ್ದು ಯಾವ ರೀತಿ ಅವ್ರಿಗೆ ಇದು ಮಾಡಲಿಕ್ಕಾಗತ್ತೆ ಅನ್ನೋದನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಈಗಿನ್ನ CET ಫಲಿತಾಂಶ ಬರೋದು ಮತ್ತೊಂದಕ್ಕೆ ಸಮಯ ಇದೆ. ಖಂಡಿತ ಅದಕ್ಕೂ ಒಂದು ನಾವು ಪರಿಹಾರವನ್ನು ಕೊಡ್ತೀವಿ.
ಸರ್, ಮಾನದಂಡಗಳಲ್ಲಿ ಬದಲಾವಣೆ ತರಬೇಕು ಅಂತ ತುಂಬ ಕೂಗು ಕೇಳಿ ಬರ್ತಾ ಇದೆ ಸರ್. ಕಾಲುಂಗುರ ತೆಗೆಸೋದು, ತಾಳಿ ತೆಗೆಸೋದು.
ನೋಡಿ, ಅದನ್ನೆಲ್ಲ ನಾವು ನೀಟಲ್ಲಿ ಏನೇನಿದೆ ಅಥವಾ ನ್ಯಾಷನಲ್ ಟೆಸ್ಟಿಂಗ್ NTA ಏನೇನಿದೆ ಅದನ್ನು ಅನುಕರಣೆ ಮಾಡಿದ್ವಿ. ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಎಲ್ಲಿರೋದು? ಕೇಂದ್ರದಲ್ಲಿ. ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯಲ್ಲಿ ಏನಿದೆ ಅದನ್ನು ಮಾಡಿದ್ದೀವಿ. ಇವತ್ತು ನೀವು ಕಿವಿಯಲ್ಲಿ ನೀವು ಬ್ಲೂಟೂತ್ ತಂದು ಇಟ್ಕೊಂಡ್ಬಿಟ್ಟು ಇನ್ನೊಂದು ಇಟ್ಕೊಂಬಂದು ಬಂದರೆ ನಾಳೆ ಯಾವುದಾದ್ರೂ ಕಿವಿ ಓಲೆಯಲ್ಲಿ ಇನ್ನೊಂದರಲ್ಲಿ ಬ್ಲೂಟೂತ್ ಸಾಧನ ತಂದರೆ ನಾವು ಯಾವ ರೀತಿ ಮಾಡಬೇಕು? ಪರೀಕ್ಷೆ ನೀವು ಯಾವುದೇ ರೀತಿ ಅಕ್ರಮ ಆಗ್ದಿರ ಮಾಡಬೇಕು. ಈಗ ನಾವ್ಯಾರು ಜನಿವಾರ ತೆಗೆಸಿ ಅಂತ ಹೇಳಿಲ್ಲ. ಜನಿವಾರದ ಬಗ್ಗೆ ನಮ್ಮ ಮಾನದಂಡಗಳಲ್ಲಿ ಇಲ್ಲ. ಅವ್ರು ಯಾರು ಅತಿರೇಕ ಮಾಡಿರೋದಕ್ಕೆ ನೀವು ಹಂಗಾರೆ ಎಲ್ಲ ಬಿಟ್ಬಿಡ್ಬೇಕು ಅಂತ ಹೇಳ್ತೀರಾ?
ಇದೆಲ್ಲ ನಾವು ಒಪ್ಪಕ್ಕಾಗೋದಿಲ್ಲ. ನೀವು ಅದು ಮತ್ತೆ ಅದಾದರೆ ಮತ್ತೆ ನಮ್ಮ ಮೇಲೆ ನೀವು ಆಪಾದನೆ ಮಾಡ್ತೀರಾ, ಸರ್ಕಾರ ಎಲ್ಲ ಶಾಮೀಲಾಗಿದೆ, ಸರ್ಕಾರನೇ ಮಾಡಿಸಿದ್ಯಾ ಅಂತ ಮಾತಾಡ್ತಾರೆ. ಈ ಥರ ಕೀಳು ಮನಸ್ಥಿತಿ ಇರತಕ್ಕಂಥವ್ರು ನಾವೇನು ಉತ್ತರ ಕೊಡಬೇಕು? ಇದು ಅವರಿದ್ದಾಗ, ಆ ಸರ್ಕಾರ ಇದ್ದಾಗ ಇರ್ತಕ್ಕಂಥ ಮಾನದಂಡಗಳೇ. ನಾವು ಸರ್ಕಾರ ನಾವು ಹೊಸದಾಗಿ ಮಾಡಿರುವಂಥದ್ದಲ್ಲ. ನಾವಿನ್ನ ವೆಬ್ಕಾಸ್ಟಿಂಗು, ಫೇಸ್ ರೆಕಗ್ನಿಷನ್ನು ಇವೆಲ್ಲ ನಾವಿನ್ನ ಬೇರೆ ಬೇರೆ ಇನ್ನೂ ಹೊಸ ಹೊಸ ಏನೋ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಉಪಯೋಗಿಸ್ಕೊಂಡು ನಾವು ಮಾಡೋಂಥ ಕೆಲಸ ಮಾಡಿದ್ದೀವಿ. ಇವೆಲ್ಲ ಹಿಂದೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯಲ್ಲಿ ನೀಟ್ ಪರೀಕ್ಷೆ, ಮತ್ತೊಂದು ಪರೀಕ್ಷೆ ಇವೆಲ್ಲ ಆಗುವಂಥ ಏನೇನು ಅದರಲ್ಲಿ ಮಾನದಂಡಗಳಿದ್ದಾವೆ ಅದನ್ನೇ ನಾವು ಅನುಕರಣೆ ಮಾಡಿರೋದು. ಅವ್ರು ಚೇಂಜ್ ಮಾಡಲಿ, ಅವ್ರು ಅಲ್ಲಿ ಚೇಂಜ್ ಮಾಡಿಸ್ಲಿ. ಅವರು ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯಲ್ಲಿ ಚೇಂಜ್ ಮಾಡಿ ಅವ್ರು ಮಾಡಿದ್ರಲ್ಲ ಅವ್ರ ಯೋಗ್ಯತೆಗೆ ನೀಟ್ ಪರೀಕ್ಷೆ, ಅವ್ರು ಮಾಡಿರೋ ಯೋಗ್ಯತೆ, ಅವ್ರ ಯೋಗ್ಯತೆ ನೀವು ನೀಟ್ ಪರೀಕ್ಷೆ ಸರಿಯಾಗಿ ಮಾಡೋಕ್ಕೆ ಯೋಗ್ಯತೆ ಅಲ್ಲ ಅವ್ರಿಗೆ. ಅವರು ಇವತ್ತು ಅದನ್ನು ಮುಚ್ಚಿಬಿಟ್ಟು ನಮ್ಮ ಬಗ್ಗೆ ಮಾತಾಡೋಕ್ಕೆ ಬರ್ತಾರೆ. ಅದರಿಂದ ಅವೆಲ್ಲ ನಾವು ವಿರೋಧ ಪಕ್ಷದವರು ಅವರ ಚಿಲ್ಲರೆ ರಾಜಕಾರಣಕ್ಕೆ ನಾವು ಅಂಥದಕ್ಕೆಲ್ಲ ವ್ಯವಸ್ಥೆನ ನಾವು ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ.
25ಕ್ಕೆ ಜನಕೋಟೆಯಲ್ಲಿ ರೈತರ ಒಂದು ಸಭೆ ಕರೆದಿದ್ದೀರಿ, ಏನಾಗ್ಬೋದು ಸರ್?
ಹೌದು. ಈಗ ಅಲ್ಲಿರ್ತಕ್ಕಂಥ ಕೈಗಾರಿಕೆ ಪ್ರದೇಶದ ಬಗ್ಗೆ ಕೆಲವರು ರೈತ ಸಂಘದವರು ಅವರ ಅಭಿಪ್ರಾಯಗಳನ್ನು ಹೇಳಿದರು. ನಾನು ಅವಾಗ ಜಿಲ್ಲಾ ಮಂತ್ರಿಯಾಗಿ ಅಲ್ಲಿರ್ತಕ್ಕಂಥ ಯಾರು ರೈತರಿದ್ದಾರೆ, ಯಾರು ಭೂಮಿಯನ್ನು ಕಳ್ಕೊಳ್ತಾ ಇದ್ದಾರೆ, ಅವರ ರೈತರ ನೇರ ಅಭಿಪ್ರಾಯ ಪಡಿಬೇಕು. ಯಾಕೆಂದರೆ ಇವತ್ತು ಕೈಗಾರಿಕೆಗಳು ಆಗಬೇಕು, ರೈತರ ಅಭಿಪ್ರಾಯಗಳನ್ನು ನಾವು ಅವ್ರಿಗೂ ಅವರ ಏನು ಅಹವಾಲನ್ನು ಸ್ವೀಕಾರ ಮಾಡಬೇಕು, ಅವರ ಅಪ್ಪಣೆ ಕೂಡ ತಗೋಬೇಕಾಗುತ್ತೆ. ಅದರಿಂದ ಇದು ಒಂದಷ್ಟು ಜನ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಒಂದಷ್ಟು ಜನ ನಾವು ಕೊಡಲ್ಲ ಅಂತ ಇದ್ದಾರೆ. ಆ ಸಂಖ್ಯೆ ಎಷ್ಟಿದೆ ಅಂತ ನಮ್ಗೆ ಗೊತ್ತಾಗಬೇಕು. ಈಗ ವೈಯಕ್ತಿಕವಾಗಿ ಹೋಗಿ ಭಾಳಷ್ಟು ಜನ ನಾವು ಕೊಡ್ತೀವಿ ಅಂತ ಬರ್ಕೊಟ್ಟಿದ್ದಾರೆ, ಇನ್ನು ಕೆಲವರು ನಾವು ಕೊಡಲ್ಲ ಅಂತ ಹೇಳಿದ್ದಾರೆ, ಇನ್ನು ಕೆಲವರು ವಿಡಿಯೋ ಮಾಡಿದಾಗ ನಾವು ಕೊಡಲ್ಲ ಅಂತ ಹೇಳಿದ್ದಾರೆ, ಅದೇ ಜನ ಹೋಗಿ ಅಲ್ಲಿ ರೈಟಿಂಗಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದೆಲ್ಲ ಗೊಂದಲ ನಿವಾರಣೆ ಆಗಬೇಕಾದ್ರೆ ನಾವು ಅದಕ್ಕೆ ನಾನು ಹೇಳಿದೆ, ನೇರವಾಗಿ ಅಲ್ಲೇ ಬರ್ತೀನಿ, ಯಾರು ರೈತರದ್ದು ಪಾಣಿ ಇದೆ ಅವರೇ ಬರಬೇಕು, ಅವರ ಗುರುತಿನ ಚೀಟಿ ತರಬೇಕು, ಅವರೇ ಬಂದು ಅಲ್ಲಿ ಅವ್ರಿಗೆ ನೀವು ಒಪ್ಪಿಗೆ ಇದೆಯಾ ಇಲ್ವಾ ಅಷ್ಟೇ ಕೇಳೋದು. ಕೈಗಾರಿಕೆ ಪ್ರದೇಶ ಅವ್ರಿಗೆ ಏನಾದರೂ ಮಾಹಿತಿ ಪರಿಹಾರ ಮತ್ತೊಂದ್ರ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂದರೆ ಅದನ್ನು ಕೊಡ್ತೀವಿ. ಅದು ಬಿಟ್ಟು ಬೇರೆ ಯಾವುದು ಬೇರೆ ವಿಚಾರ ಚರ್ಚೆ ಮಾಡಲ್ಲ. ಒಟ್ಟಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಕೈಗಾರಿಕೆ ಆಗಬೇಕು ಅಂದರೆ ಅಲ್ಲಿ ಕೈಗಾರಿಕೆ ಇವತ್ತು ಹೆಚ್ಚಾದರೆ 75% ಜನ ರೈತರು ಕೈಗಾರಿಕೆ ಆಗಬೇಕು ಅಂದರೆ ನಾವು ಮಾಡ್ತೀವಿ. ಯಾಕಂದರೆ ಸರ್ಕಾರಿ ಜಾಗನೂ ಇದೆ ಇವೆಲ್ಲ. ಇಲ್ಲ 70% ಜನ ನಾವು ಕೊಡಲ್ಲ ಅಂತ ಹೇಳಿದ್ರೆ ನಾವು ಖಂಡಿತ ಅದನ್ನು ಕೈ ಬಿಡಬೇಕಾದಂಥ ಪರಿಸ್ಥಿತಿ ಬರುತ್ತೆ.
ಸಭೆ ನಡೆಯುತ್ತದೆ.